ಯಾರಿಗೂ ಗೊತ್ತಿಲ್ಲ ಅದು.
ನೀವು ಹೇಳ್ಬೋದಾ ಸರ್? ರಾಮನಗರದವರಲ್ವಾ?
ನಾವು ರಾಮನಗರದವರೇ, ಬಟ್ ಗೊತ್ತಿಲ್ಲ ಅಷ್ಟೇ.
ನಾವು ಹುಟ್ಟದಾಗಿಂದ ರಾಮದೇವ್ರ ಬೆಟ್ಟ ಅಂತಾನೆ ಕೇಳಿರೋದು.
ಹೌದಾ?
ಗೊತ್ತಿಲ್ಲ.
ಗೊತ್ತಿಲ್ವಾ? ಹೆಸರು ಗೊತ್ತಾ? ಗೊತ್ತಿಲ್ವಾ?
ನಮಗೆ ಗೊತ್ತಿಲ್ಲ ಬಿಟ್ಟು. ನಾವು ಈ ಊರಿಗೆ ಹೊಸ.
ದೇವರ ಬೆಟ್ಟದಲ್ಲಿ ಇಷ್ಟೊಂದು ಪಕ್ಷಿ ಸಂಕುಲ ಇದೆ. ಆ ಪಕ್ಷಿಗಳೆಲ್ಲ ಒಂದು ಪಕ್ಷಿ ರಾಮದೇವರ ಬೆಟ್ಟಕ್ಕೆ ಬರಲ್ಲ ಅಂತ ನಂಬಲಾಗುತ್ತೆ. ಆ ಪಕ್ಷಿ ಹೆಸರು ಹೇಳ್ಬೋದಾ?
ತುಂಬಾ ತುಂಬಾ thanks. ನಮಗೂ ತಿಳ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಯ್ತು.
ಹಾಂ ಹಾಂ, ಓಕೆ ಓಕೆ.
ಅಂದ್ರೆ ನಾವು ಫಸ್ಟ್ ಟೈಮ್ ಬರ್ತಿದೀವಿ, ನಮ್ಗೆ ಇಷ್ಟೆಲ್ಲ ಗೊತ್ತಿರ್ಲಿಲ್ಲ ಇತಿಹಾಸದ ಬಗ್ಗೆ.
ಹಾಂ ಹಾಂ, ಎಲ್ಲಿಯವರು ನೀವು?
ಸೊ ನಾವು ಬ್ಯಾಂಗ್ಳೂರ್.
ಬ್ಯಾಂಗ್ಳೂರವರಾ? Okay okay sir, ಧನ್ಯವಾದ.
Okay sir, ತುಂಬ thanks.
ಕೋಟೆ ಆಂಜನೇಯಂದು ಹೇಳಿ.
ಮುಂದಿನ ದಿನಗಳಲ್ಲಿ ಮಾಡ್ತೀವಮ್ಮ. ನನ್ನ ನೆಚ್ಚಿನ ವೀಕ್ಷಕ ಪ್ರಭುಗಳೇ, ನಿಮ್ಮೆಲ್ಲರಿಗೂ ಕರುನಾಡು ಚಿತ್ತ ಚಾನೆಲ್ನ ಪ್ರೀತಿಯ ನಮಸ್ಕಾರಗಳು. ಕರುನಾಡು ಚಿತ್ತ ಚಾನೆಲ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಪ್ರಿಯ ವೀಕ್ಷಕ ಪ್ರಭುಗಳೇ, ರಾಮನಗರ ಎಂದ ಕೂಡಲೇ ನಮಗೆ ನೆನಪಾಗೋದು ರೇಷ್ಮೆಯ ನಾಡು, ಸಪ್ತಗಿರಿಗಳ ನಾಡೆಂದು. ರೇಷ್ಮೆಯ ಉತ್ಪಾದನೆಯಲ್ಲಿ ಭಾರತದ ಏಕೈಕ ಸ್ಥಾನವನ್ನು ಪಡೆದಿದೆ ಏಷ್ಯಾ ಖಂಡದಲ್ಲಿ. ಸಪ್ತಗಿರಿಗಳ ನಾಡೆಂದರೆ 7 ಬೆಟ್ಟಗಳ ತಾಣ ಎಂದರ್ಥ. 7 ಬೆಟ್ಟಗಳಲ್ಲಿ ಒಂದಾದಂಥ ಶ್ರೀ ರಾಮದೇವರ ಬೆಟ್ಟಕ್ಕೆ ನಾವಿಂದು ಬಂದಿದ್ದೇವೆ. ಶ್ರೀ ರಾಮದೇವರ ಬೆಟ್ಟದ ಇತಿಹಾಸ ನಿಮಗೆಷ್ಟು ಗೊತ್ತು ಎಂಬುದಕ್ಕೆ 3ರಿಂದ 4 ಪ್ರಶ್ನೆಗಳನ್ನು ಈ ದಿನದಲ್ಲಿ ನಾನು ಕೇಳ್ತಾ ಇದ್ದೀನಿ. ನಿಮಗೆ ಈ ಶ್ರೀ ರಾಮದೇವರ ಬೆಟ್ಟದ ಬಗ್ಗೆ ಎಷ್ಟು ಇತಿಹಾಸ ಗೊತ್ತು? ನಾವು ಕೇಳುವಂಥ ಪ್ರಶ್ನೆಗೆ ನೀವು ಕೂಡ ಉತ್ತರಿಸಬಹುದು. ಕಾಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕೂಡ ತಿಳಿಸಬಹುದು. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಲೈಕ್ ಮಾಡುವ, ಶೇರ್ ಮಾಡುವ ಮುಖಾಂತರ ನಮ್ಮನ್ನು ಆಶೀರ್ವದಿಸಿ ಅಂತ ಹೇಳ್ತಾ ಬನ್ನಿ. ಇಲ್ಲಿ ಬಂದಿರುವಂಥ ಅನೇಕ ಭಕ್ತಾದಿಗಳಿಗೆ, ಸಾರ್ವಜನಿಕರಿಗೆ ರಾಮನಗರದ ರಾಮದೇವರ ಬೆಟ್ಟದ ಇತಿಹಾಸ ಎಷ್ಟು ಗೊತ್ತು ಎನ್ನುವುದರ ಬಗ್ಗೆ ಪ್ರಶ್ನೆಗಳನ್ನ ಕೇಳೋಣ. ಎಷ್ಟು ನೀಟಾಗಿ ಉತ್ತರಿಸ್ತಾರೆ ಅಂತ ನೋಡೋಣ. ಅವ್ರಿಗೆ ಉತ್ತರ ಗೊತ್ತಿಲ್ಲ ಅಂದರೆ ತಿಳಿಸ್ಕೊಡೋಣ. ಹಾಗಾದರೆ ಬನ್ನಿ ಹೋಗೋಣ. ಇವತ್ತು ರಾಮದೇವರ ಬೆಟ್ಟಕ್ಕೆ ಬಂದಿದ್ದೀರಾ. ರಾಮದೇವರ ಬೆಟ್ಟದ ಇತಿಹಾಸ ನಿಮಗೆಷ್ಟು ಗೊತ್ತು ಅನ್ನೋದಕ್ಕೆ 3 ಅಥವಾ 4 ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀನಿ. ಗೊತ್ತಿದ್ರೆ ಗೊತ್ತು ಅಂತೇಳಿ, ಗೊತ್ತಿಲ್ಲ ಅಂದರೆ ತಿಳಿಸಿಕೊಡುವ ಪ್ರಯತ್ನ ನಾವು ಮಾಡ್ತೀವಿ. ಓಕೆನಾ? ಶ್ರೀರಾಮ ಲಕ್ಷ್ಮಣರೊಡನೆ ಈ ಕ್ಷೇತ್ರಕ್ಕೆ ವನವಾಸಕ್ಕೆ ಬಂದಾಗ, ತದನಂತರ ರಾಮನ ಯುಗ ಮುಗಿದ ಮೇಲೆ ಇಲ್ಲಿ ರಾಜಮನೆತನಗಳು ಆಳ್ವಿಕೆ ಮಾಡ್ತವೆ. ಈ ಜಾಗಕ್ಕೆ ರಾಮ ಬಂದಿರೋದಕ್ಕೆ ಈ ಜಾಗಕ್ಕೆ ಒಂದು ಹೆಸರು ಕೊಟ್ಕೊಂಡು ಆಳ್ವಿಕೆ ಇರುತ್ತೆ. ಒಂದು ಪ್ರಾಂತ್ಯ ಅಂತಲೇ ರಚನೆ ಆಗಿರುತ್ತೆ. ಆ ಪ್ರಾಂತ್ಯದ ಹೆಸರು ಹೇಳ್ಬೋದಾ ಸರ್?
ಗೊತ್ತಿಲ್ಲ ಸರ್.
ಆ ಪ್ರಾಂತ್ಯದ ಹೆಸರು ನೀವು ಹೇಳ್ಬೋದಾ ಸರ್?
ಗೊತ್ತಿಲ್ಲ.
ಓಕೆ ಸರ್, ಎರಡನೇ ಪ್ರಶ್ನೆ ಏನು ಗೊತ್ತಾ? ದೇವಸ್ಥಾನ ದರ್ಶನ ಮಾಡಿದ್ರಾ? ದೇವಸ್ಥಾನದ ಪಕ್ಕದಲ್ಲಿ ಒಂದು ಕೊಳ ಇದೆ. ಆ ಕೊಳಕ್ಕೆ ಒಂದು ಹೆಸರಿಟ್ಟು ಕರೆಯಲಾಗುತ್ತೆ. ಆ ಹೆಸರು ಏನಂತ ಹೇಳ್ಬೋದಾ?
ದೇವಸ್ಥಾನ ಪಕ್ಕದಲ್ಲಿ ಅಲ್ಲ, ಮೇಲೆ ಇದೆ ಅಲ್ವಾ?
ಮೇಲೆ ಮೇಲೆ ದೇವಸ್ಥಾನ ಪಕ್ಕದಲ್ಲಿ ಇರುವಂಥ ಕೊಳ. ದೇವಸ್ಥಾನ ಪಕ್ಕದಲ್ಲೇ ಇದೆ, ಬಲಭಾಗಕ್ಕಿದೆ.
ಇಲ್ಲ ಇಲ್ಲ,
ಈ ಕಡೆಯಿಂದ ಎದುರುಗಡೆ ನೋಡ್ರೆ ಬಲಭಾಗದಲ್ಲಿದೆ ಕೊಳ.
ಗೊತ್ತಿಲ್ಲ.
ಗೊತ್ತಿಲ್ವಾ? ಮೂರನೇ ಪ್ರಶ್ನೆ ಏನು ಗೊತ್ತಾ? ರಾಮದೇವರ ಬೆಟ್ಟದಲ್ಲಿ ಅನೇಕ ಪಕ್ಷಿ ಸಂಕುಲವಿದೆ. ಅಷ್ಟು ಪಕ್ಷಿಗಳಲ್ಲಿ ಯಾವುದೋ ಒಂದು ಪಕ್ಷಿ ಬರಲ್ಲ ಅಂತ ನಂಬಲಾಗಿದೆ. ಅದು ಯಾವ ಪಕ್ಷಿ ಅಂತ ಹೇಳ್ಬೋದಾ?
ಹ್ಞೂ ಹ್ಞೂ ಗೊತ್ತಿಲ್ಲ.
ಹೇಳ್ಬೋದಾ? ಗೊತ್ತಿಲ್ವಾ? ಮೂರು ಪ್ರಶ್ನೆ. ನಾಲ್ಕನೇ ಪ್ರಶ್ನೆ ಏನು ಗೊತ್ತಾ? ಭಾರತದಲ್ಲೇ ಏಕೈಕ ಸ್ಥಾನವನ್ನು ರಾಮದೇವರ ಬೆಟ್ಟ ಪಡೆದುಕೊಂಡಿದೆ. ಏಷ್ಯಾ ಖಂಡದಲ್ಲಿ ಇದರ ಹೆಸರಿದೆ. ಯಾವ ವಿಚಾರಕ್ಕೆ ಸ್ಥಾನ ಪಡ್ಕೊಂಡಿದೆ ರಾಮದೇವರ ಬೆಟ್ಟ? ಓಕೆನಾ? ಭಾರತದಲ್ಲೇ ಏಕೈಕ ಸ್ಥಾನ ಪಡೆದಿದೆ. ಏಷ್ಯಾ ಖಂಡದಲ್ಲಿ ರಾಮದೇವರ ಬೆಟ್ಟದ್ದು ಒಂದು ಹೆಸರಿದೆ. ಯಾವ ವಿಚಾರಕ್ಕೆ ಹೇಳ್ಬೋದಾ? ನೀವು ಹೇಳ್ಬೋದಾ? ನೀವು ಹೇಳ್ಬೋದಾ ಸರ್? ನಿಮಗೆ ಗೊತ್ತಾ? ಓಕೆ ಮೇಡಮ್, ಎರಡನೇ ಪ್ರಶ್ನೆ ನಿಮಗೆ. ರಾಮದೇವರ ಬೆಟ್ಟ ದೇವಸ್ಥಾನ ನೋಡಿದಿರಲ್ವಾ? ದೇವಸ್ಥಾನದಲ್ಲಿರೋ ಒಂದು ಪಕ್ಕದಲ್ಲಿ ಒಂದು ಕೊಳ ಇದೆ ನೋಡಿದ್ದೀರಾ? ಆ ಕೊಳನ ಒಂದು ಹೆಸರಿಟ್ಟು ಕರೆಯಲಾಗುತ್ತೆ. ಏನ್ ಹೆಸರಿಟ್ಟು ಕರೆಯಲಾಗುತ್ತೆ ಗೊತ್ತಾ?
ಇಲ್ಲ.
ಗೊತ್ತಿಲ್ವಾ? ರಾಮದೇವರ ಬೆಟ್ಟದಲ್ಲಿ ಇಷ್ಟೊಂದು ಪಕ್ಷಿ ಸಂಕುಲ ಇದೆ. ಆ ಪಕ್ಷಿಗಳೆಲ್ಲ ಒಂದು ಪಕ್ಷಿ ರಾಮದೇವರ ಬೆಟ್ಟಕ್ಕೆ ಬರಲ್ಲ ಅಂತ ನಂಬಲಾಗುತ್ತೆ. ಆ ಪಕ್ಷಿ ಹೆಸರು ಹೇಳ್ಬೋದಾ?
ಕದ್ದುನಾ? ಕಾಗೆನಾ?
ನಿಮಗೆ ಗೊತ್ತಾ?
ಕಾಗೆನಾ?
ಗೊತ್ತಿಲ್ವಾ? ನಿಮ್ಮ ನಾಲ್ಕು. ಶ್ರೀರಾಮ ಬೆಟ್ಟವನ್ನು ರಾಮ ವನವಾಸಕ್ಕೆ ಬಂದಿದ್ದ ಕ್ಷೇತ್ರ ಅಂತ ಹೇಳ್ತಾರೆ. ಮತ್ತೆ ಅನೇಕ ರಾಜಮನೆತನಗಳು ಇಲ್ಲಿ ಆಳ್ವಿಕೆಯಲ್ಲಿತ್ತು. ಈ ರಾಮ ಬೆಟ್ಟವನ್ನು ಒಂದು ಪ್ರಾಂತ್ಯವನ್ನಾಗಿ ರಚನೆ ಮಾಡ್ಕೊಂಡಿದ್ರು. ಆ ಪ್ರಾಂತ್ಯದ ಹೆಸರು ಹೇಳ್ಬೋದಾ? ಪ್ರಾಂತ್ಯದ ಹೆಸರು, ಇಂದಿನ ಕಾಲದ ಪ್ರಾಂತ್ಯದ ಹೆಸರು.
ಗೊತ್ತಿಲ್ಲ. ಇಲ್ಲ, ನಿಜವಾಗ್ಲೂ ಗೊತ್ತಿಲ್ಲ.
ಓಕೆನಾ? ರಾಮದೇವರ ಬೆಟ್ಟಕ್ಕೆ ಬಂದಿದ್ದಾರೆ ಇವತ್ತು. ರಾಮದೇವರ ಬೆಟ್ಟಕ್ಕಿಂತ ಮುಂಚೆ ರಾಮನ ಆಳ್ವಿಕೆ, ರಾಮನ ವನವಾಸದಿಂದನೂ ಕೂಡ ಒಂದು ಪ್ರಾಂತ್ಯವಾಗಿರುತ್ತೆ. ಆ ಪ್ರಾಂತ್ಯದ ಇಂದಿನ ಹೆಸರು ಹೇಳ್ಬೋದಾ?
ಇದು ರಾಮಗಿರಿ.
ಹಾಂ, ರಾಮಗಿರಿ. ಧನ್ಯವಾದಗಳು ಮೇಡಮ್. ಅದೇ ರೀತಿ ರಾಮದೇವರ ಬೆಟ್ಟದಲ್ಲಿ ಒಂದು ನಂಬಿಕೆ ಇದೆ, ಒಂದು ಪ್ರತೀತಿ ಇದೆ. ಅನೇಕ ಪಕ್ಷಿ ಸಂಕುಲಗಳನ್ನ ನೋಡ್ತೀರಾ ಇಲ್ಲಿ, ಒಂದು ಪಕ್ಷಿ ಕಂಡು ಬರೋದಿಲ್ಲ. ಆ ಪಕ್ಷಿ ಹೆಸರು ಹೇಳ್ಬೋದಾ?
ಕಾಗೆ ಕಾಗೆ ಬರೋದಿಲ್ಲ ಅದು.
ಹಾಂ, ಕರುನಾಡು ಚಿತ್ತ ಯೂಟ್ಯೂಬ್ ಚಾನಲಿಂದ ಬಂದಿದ್ದೀವಿ. ಕರುನಾಡು ಚಿತ್ತ ಯೂಟ್ಯೂಬ್ ಚಾನಲ್ಲು, ಓಕೆನಾ? ಶ್ರೀ ರಾಮದೇವರ ಬೆಟ್ಟಕ್ಕೆ ಬಂದಿದ್ದಾರೆ ಇವತ್ತು. ರಾಮದೇವರ ಬೆಟ್ಟದ ಇತಿಹಾಸದ ಬಗ್ಗೆ ನಿಮಗೆಷ್ಟು ಗೊತ್ತು ಅಂತ ಒಂದು 3-4 ಪ್ರಶ್ನೆಗಳನ್ನ ನಿಮಗೆ ಕೇಳ್ತೀವಿ. ಗೊತ್ತಿದ್ರೆ ಉತ್ತರಿಸ್ಬೋದು, ಕೇಳೋಣ. ಗೊತ್ತಿದ್ರೆ ಉತ್ತರಿಸಿ, ಗೊತ್ತಿಲ್ಲದೆ ಹೋದರೆ ನಾವು ತಿಳಿಸ್ಕೊಡುವಂಥ ಪ್ರಯತ್ನ ನಿಮಗೆ ಮಾಡ್ತೀವಿ. ಸರ್, ಶ್ರೀರಾಮನ ಯುಗದಿಂದನೂ ಕೂಡ ಇವಾಗ ನಾವು ರಾಮದೇವರ ಬೆಟ್ಟ ಅಂತ ಕರೀತಾ ಇದ್ದೀವಿ. ರಾಮದೇವರ ಯುಗ ಮುಗ್ದಾದ್ಮೇಲೆ ಅನೇಕ ರಾಜಮನೆತನಗಳ ಆಳ್ವಿಕೆ ಈ ಕ್ಷೇತ್ರದಲ್ಲಿ ಇರುತ್ತೆ. ಓಕೆನಾ? ಒಂದು ಪ್ರಾಂತ್ಯವಾಗಿ ರಚನೆ ಮಾಡ್ಕೊಂಡಿರ್ತಾರೆ. ಆ ಹಿಂದಿನ ಪ್ರಾಂತ್ಯದ ಹೆಸರನ್ನು ಹೇಳ್ಬೋದು ಸರ್ ನೀವು?
ಸರ್, ನಾವು ಆ್ಯಕ್ಚುಲಿ ನಾವು ಊರಿಗೆ ಹೊಸಬ್ರು.
ಆಗಲಿ, ಪರವಾಗಿಲ್ಲ. ಬಟ್ ಹೊಸಬ್ರಾದ್ರೂ ರಾಮದೇವ್ರ ಬೆಟ್ಟದ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು ಅನ್ನೋದ್ರ ಬಗ್ಗೆ ನಾವು ಪ್ರಶ್ನೆ ಕೇಳ್ತಾ ಇದೀವಿ ಅಷ್ಟೇ.
ಹ್ಞೂ. ಏನು ಗೊತ್ತಾ ಹೇಳಿ.
ನಿಮ್ಗೇನಾರ ಗೊತ್ತಾ ಮೇಡಮ್?
ಏನು ಕ್ವೆಶನ್ ಇನ್ನೊಂದ್ಸಲ ಹೇಳ್ತೀರಾ?
ಕ್ವಶನ್ ಮೇಡಮ್ ಬಂದು, ರಾಮದೇವರ ಬೆಟ್ಟ ಅಂತ ಈಗ ನಾವು ಎಲ್ಲರಿಗೂ ಪಬ್ಲಿಕ್ ಆಗಿದೆ, ಎಲ್ಲರಿಗೂ ಗೊತ್ತು. ಬಟ್ ಶ್ರೀರಾಮ ಸೀತೆ ಲಕ್ಷ್ಮಣರೊಡನೆ ವನವಾಸಕ್ಕೆ ಬಂದಿದ್ರು, ಇದು ರಾಮನ ಕ್ಷೇತ್ರ ಅಂತ ಗೊತ್ತು. ಬಟ್ ರಾಮನ ಕ್ಷೇತ್ರ ಅವ್ರ ಯುಗ ಮುಗ್ದಾದ್ಮೇಲೆ ಅನೇಕ ರಾಜಮನೆತನಗಳು ಇಲ್ಲಿ ಆಳ್ವಿಕೆ ನಡೆಸಿದೆ. ಈ ಕ್ಷೇತ್ರದಲ್ಲಿ ಒಂದು ಪ್ರಾಂತ್ಯವನ್ನು ರಚನೆ ಮಾಡಿಕೊಂಡು ಆಳ್ವಿಕೆ ನಡೆಸಿದೆ.
ಹ್ಞೂ ಹ್ಞೂ ಹ್ಞೂ.
ಓಕೆನಾ? ಆ ಪ್ರಾಂತ್ಯದ ಹೆಸರು?
ಕೆಂಪೇಗೌಡ ಗೌಡ್ರಾ?
ಇಲ್ಲ ಇಲ್ಲ.
ಹಾಂ,
ಇಲ್ಲ ಬಿಡಿ, ಅಷ್ಟು ಐಡಿಯಾ ಇಲ್ಲ.
ಅಷ್ಟು ಐಡಿಯಾ ಇಲ್ಲ.
ನಿಮ್ಮ ಈ ಪ್ರಶ್ನೆಗೆ ಉತ್ತರ ಏನು ಗೊತ್ತಾ?
ಹ್ಞೂ.
ಶ್ರೀರಾಮಗಿರಿ ಅಂತ ಹೇಳಿ ಪ್ರಾಂತ್ಯನ ರಚನೆ ಮಾಡಿಕೊಂಡು ರಾಜಮನೆತನಗಳು ಆಳ್ವಿಕೆ ಮಾಡ್ತು. ಯಾವ ಯಾವ ರಾಜಮನೆತನಗಳು ರಾಮನಗರದಲ್ಲಿ ಆಳ್ವಿಕೆ ಮಾಡ್ತು ಅಂದರೆ ಗಂಗಾ, ಚೋಳ, ಹೊಯ್ಸಳ, ರಾಷ್ಟ್ರಕೂಟರು, ಕೆಂಪೇಗೌಡರ ಆಳ್ವಿಕೆ, ವಿಜಯನಗರದ ಅಕ್ಕಬುಕ್ಕನ ಆಳ್ವಿಕೆವರೆಗೂ ಇಲ್ಲಿ ಆಳ್ವಿಕೆ ಇತ್ತು.
ಓಕೆ ಓಕೆ.
ಶ್ರೀರಾಮಗಿರಿ, ರಾಮದುರ್ಗ ಅಂತ ಆಳ್ವಿಕೆ ಇತ್ತು. ರಾಮದುರ್ಗ, ರಾಮಗಿರಿ ಅಂತ ಆಳ್ವಿಕೆಯಲ್ಲಿತ್ತು. ಎರಡನೇ ಪ್ರಶ್ನೆ ಏನು ಗೊತ್ತಾ? ಈ ರಾಮದೇವರ ಬೆಟ್ಟ, ಓಕೆನಾ, ಭಾರತದಲ್ಲಿ ಏಕೈಕ ಸ್ಥಾನವನ್ನು ಪಡೆದಿದೆ, ಏಷ್ಯಾ ಖಂಡದಲ್ಲಿ ಇದರ ಹೆಸರಿದೆ. ಯಾವ ವಿಚಾರಕ್ಕೆ ಹೆಸರನ್ನು ಪಡೆದಿದೆ ಹೇಳ್ಬೋದಾ ಮೇಡಮ್?
ಹ್ಞೂ. ಹೈಯೆಸ್ಟ್ ಆಲ್ಟಿಟ್ಯೂಡಾ? ಪೀಕು?
ಅಲ್ಲ ಅಲ್ಲ, ಇಲ್ಲ.
ಇಲ್ಲ ಇಲ್ಲ ಸರ್, ಹೇಳ್ಬಿಡಿ ನೀವು, ಆಮೇಲೆ ಹೇಳಿವ್ರಂತೆ. ಓಕೆ.
ಹಳೆ ಕಾಲ ದೇವಸ್ಥಾನ ಅಂತನಾ?
ಇಲ್ಲ,
ಹಾಂ.
ನಿಮಗೆ ಗೊತ್ತಾ ಸರ್?
<laughs>
ಇಲ್ಲ, ಗೊತ್ತಿಲ್ಲ ಸರ್.
ಎರಡನೇ ಪ್ರಶ್ನೆ ಅವರು ಸರಿಯಾದ ಉತ್ತರನ ಕೊಡ್ತಾರೆ. ಬನ್ನಿ ಸರ್.
ರಣಹದ್ದು ಕ್ಷೇತ್ರ.
ಹಾಂ, ರಣಹದ್ದು
ಓ, ವಲ್ಚರ್.
ಓ, ವಲ್ಚರ್ ಆಗಲೇ ನೋಡೋಣ.
ಹೇಳಿ, ಜೋರಾಗಿ ಹೇಳಿ.
ಹಾಂ, ರಣಹದ್ದು ಸಂರಕ್ಷಣಾ ಕ್ಷೇತ್ರ ಇದು ಇಡೀ ವರ್ಲ್ಡ್ಗೆ ಧಾಮ.
ಆ ರಣಹದ್ದು ಧಾಮ ಅಂತ ಹೇಳ್ಬಿಟ್ಟು ಇಲ್ಲಿ ರಣಹದ್ದುಗಳು ವಾಸಿಸೋಕ್ಕೆ ತುಂಬ ಯೋಗ್ಯವಾದ ಸ್ಥಳ ಇದೆ ಅಂದ್ಬಿಟ್ಟು ರಣಹದ್ದುಗಳು ವಾಸಿಸ್ತಾ ಇದ್ದಾವೆ.
ಹ್ಞೂ ಹ್ಞೂ
ಅದಕ್ಕಾಗಿ ಭಾರತದ ಏಕೈಕ ಸ್ಥಾನ ಏಷ್ಯಾ ಖಂಡದಲ್ಲಿ ರಣಹದ್ದುಗಳ ಅಭಯಾರಣ್ಯ ಅಂತ ಹೇಳ್ಬಿಟ್ಟು ಸ್ಥಾನವಿದೆ.
ಹ್ಞೂ.
ಬನ್ನಿ ಸರ್. ನಿಮ್ಮ ಮೂರನೇ ಪ್ರಶ್ನೆ, ಈ ರಾಮ ಬೆಟ್ಟದಲ್ಲಿ, ಶ್ರೀರಾಮನ ಬೆಟ್ಟದಲ್ಲಿ ಅನೇಕ ಪಕ್ಷಿ ಸಂಕುಲಗಳಿದೆ. ಓಕೆನಾ? ಅನೇಕ ಪಕ್ಷಿಗಳಿದೆ, ಹಾರಾಡ್ತವೆ. ನೀವು ತುಂಬ ಪಕ್ಷಿಗಳನ್ನ ಅಬ್ಸರ್ವ್ ಮಾಡಿರ್ಬೋದು ಅನ್ಕೋತೀನಿ. ಆದರೆ ಯಾವುದೋ ಒಂದು ಪಕ್ಷಿ ರಾಮನ ಬೆಟ್ಟಕ್ಕೆ ಬರಲ್ಲ ಅಂತ ನಂಬಲಾಗುತ್ತೆ. ಯಾವುದೋ ಅಂತ ಗೊತ್ತಾ ನಿಮಗೆ?
ಕಾಗೆನಾ?
ಹೌದಾ, ನಿಜನಾ?
ಕಾಗೆ ಅನ್ಸುತ್ತೆ.
ಹಾಗೆ ಅನ್ಸುತ್ತಾ?
ಹಾಂ,
ಯಾಕೆ ಮೇಡಮ್, ಅದ್ರ ಇತಿಹಾಸ ಏನಾರು ಗೊತ್ತಾ ನಿಮಗೆ?
ಗೊತ್ತಿಲ್ಲ. ಬಟ್ ಅಂದರೆ ಕಾಣಲಿಲ್ಲ, ಎಲ್ಲೂ ನಾನು ಕಾಣಲಿಲ್ಲ.
ಕಾಣಲಿಲ್ಲ ಅಂತ.
ಎಲ್ಲೂ ಕಾಣಲಿಲ್ಲ ಅಂತನಾ? ಬೇರೆ ಪಕ್ಷಿಗಳೆಲ್ಲ ಕಂಡು ಕಾಗೆಗಳು ಮಾತ್ರ ಕಾಣಲಿಲ್ಲ.
ಹಾಂ ಹಾಂ.
ಅದರ ಇತಿಹಾಸ ಏನು ಗೊತ್ತಾ ಮೇಡಮ್? ಸೀತಾಮಾತೆಯ ಮೇಲೆ ಕಾಕಾಸುರ ಕೆಣಕ್ತಾ ಅಂತ, ಸೀತಾಮಾತೆನ ಕಾಕಾಸುರ ಕೆಣಕ್ತಾ ಅಂತ ಹೇಳಿ ಒಂದು ವಿಚಾರ ಇದೆ. ರಾಮ ಕೋಪಗೊಂಡಂತ ರಾಮ ತನ್ನ ಬಾಣದಿಂದ ಕಾಕಾಸುರನ ಕಣ್ಣಿಗೆ ಹೊಡೆದ. ಆ ಕಾಕಾಸುರ ಅವಾಗಿಂದ ಎದುರುಕೊಂಡು ಕಾಕಾಸುರ ಮತ್ತೆ ಕಾಕಾಸುರರ ವಂಶಸ್ಥರು ಕಾಗೆಗಳು ಈ ಬೆಟ್ಟಕ್ಕೆ ಬರೋದಿಲ್ಲ ಅಂತ ನಂಬಲಾಗುತ್ತೆ, ಪ್ರತೀತಿ ಇದೆ.
ಓ,
ಅದಕ್ಕೆ ಕಾಗೆಗಳು ಹೆಚ್ಚಾಗಿ ಕಂಡು ಬರೋದಿಲ್ಲ. ಓಕೆನಾ? ನಿಮ್ಮ ನಾಲ್ಕನೇ ಪ್ರಶ್ನೆ, ದೇವಸ್ಥಾನ ದರ್ಶನ ಮಾಡಿದ್ರ?
ಮಾಡಿದ್ವಿ.
ದೇವಸ್ಥಾನದ ಪಕ್ಕ ಒಂದು ಉದ್ದವಾದ ಕೊಳ ಇದೆ ಗೊತ್ತಾ?
ಹಾಂ, ಇದೆ ಇದೆ.
ಆ ಕೊಳದ ಹೆಸರು ಒಂದು ಹೆಸರಿಟ್ಟು ಕರೀತಾರೆ, ಆ ಕೊಳದ ಹೆಸರೇನು ಅಂತ ಗೊತ್ತಾ?
ಇಲ್ಲ, ನಾವಿದೇ ಫಸ್ಟ್ ಟೈಮ್ ಬರ್ತಿರೋದು, ಅಷ್ಟು
ಇಲ್ಲ, ಹೇಳ್ಬಿಡಿ ಫಸ್ಟ್.
ಹೌದಾ?
ಗೊತ್ತಿಲ್ಲ ಇತಿಹಾಸದ ಬಗ್ಗೆ.
ಆ ಕೊಳದ ಹೆಸರು ಬಂದು ರಾಮತೀರ್ಥ ಅಂತ. ರಾಮತೀರ್ಥ ಅಂತ ಯಾಕೆ ಕರೀತಾರೆ ಅಂದ್ರೆ, ಸೀತಾಮಾತೆಯು ಬಾಯಾರಿಕೆಯಿಂದ ಬಳಲುತ್ತಿದ್ದಾಗ, ಅವ್ರು ಬಾಯಾರಿಕೆಯಿಂದ ಇದು ಮಾಡ್ತಾ ಇದ್ದಾಗ ರಾಮನು ತನ್ನ ಬಾಣದಿಂದ ಈ ಒಂದು ಬಂಡೆಗಲ್ಲನ್ನ ತನ್ನ ಬಾಣನ ಬಿಟ್ಟು ಕೊಳನ ನಿರ್ಮಿಸ್ತಾನೆ, ಓಕೆನಾ? ಬಂಡೆನ ಒಡೆದು ಕೊಳನ ನಿರ್ಮಿಸ್ತಾನೆ. ಆವಾಗ ಸೀತಾಮಾತೆಯು ನೀರು ಬರುತ್ತೆ, ಗಂಗೆ ಉತ್ಪತ್ತಿ ಆಗುತ್ತೆ. ಆ ನೀರಿಂದ ತನ್ನ ಬಾಯಾರಿಕೆಯನ್ನು ನೀಗಿಸ್ಕೋತಾರೆ. ಬಾಯಾರಿಕೆಯನ್ನು ನೀಗಿಸಿಕೊಂಡಂಥ ಸೀತಾಮಾತೆ ಒಂದು ವರ ನೀಡ್ತಾರೆ, ರಾಮತೀರ್ಥವೆಂದೇ ಪ್ರಸಿದ್ಧವಾಗಲಿ, ಮುಂದಿನ ದಿನಗಳಲ್ಲಿ ಈ ಕೊಳ ರಾಮತೀರ್ಥವೆಂದೇ ಪ್ರಸಿದ್ಧವಾಗಲಿ ಅಂತ ಹೇಳ್ಬಿಟ್ಟು. ನೀವು ಇಲ್ಲಿವರೆಗೂ ಸಮಯ ಕೊಟ್ಟದಕ್ಕೆ ತುಂಬ ಧನ್ಯವಾದಗಳು.
ತುಂಬ ತುಂಬ thanks. ನಮಗೂ ತಿಳ್ಕೊಳ್ಳೋದಕ್ಕೆ ತುಂಬ ಈಸಿ ಆಯಿತು.
ಹಾಂ ಹಾಂ ಓಕೆ ಓಕೆ.
ಅಂದರೆ ನಾವು ಫಸ್ಟ್ ಟೈಮ್ ಬರ್ತಿದ್ದೀವಿ, ನಮ್ಗೆ ಇಷ್ಟೆಲ್ಲ ಗೊತ್ತಿರಲಿಲ್ಲ ಇತಿಹಾಸದ ಬಗ್ಗೆ.
ಹಾಂ ಹಾಂ.
ಸೊ ನಾವು ಬ್ಯಾಂಗ್ಳೂರ್.
ಎಲ್ಲಿಯವರು ನೀವು? ಬ್ಯಾಂಗ್ಳೂರಲ್ಲ. Okay okay sir, ಧನ್ಯವಾದ.
Okay sir, ತುಂಬ thanks.
ಕೋಟೆ ಆಂಜನೇಯಂದು ಹೇಳಿ.
ಯಾವ ಸರ್ ಚಾನಲ್ ಹೆಸರು?
ಮುಂದಿನ ದಿನಗಳಲ್ಲಿ ಮಾಡ್ತೀವಮ್ಮ, ಮುಂದಿನ ದಿನಗಳು.
ಯಾವ ಸರ್ ಚಾನಲ್ ಹೆಸರು?
Karunadu Chitta, KARUNADA CHITHA, Karunada Chitta.
Okay.